ಶ್ರೀ ಗುರು ಬಸವ ಲಿಂಗಾಯ ನಮಃ. ಕೆಲವು ಜನರಿಗೆ ಅದೇನೋ ಕಾರಣನೋ ಗೊತ್ತಿಲ್ಲ, ದಿಢೀರ್ನೆ ಪ್ರಸಿದ್ಧಿಗೊಳ್ಳಬೇಕು ಅಥವಾ ಪಕ್ಷದಲ್ಲಿ ತಮ್ಮ ಸ್ಥಾನಮಾನವನ್ನು ಹೆಚ್ಚಿಸಿಕೊಳ್ಳಬೇಕು. ಈ ಕಾರಣಕ್ಕಾಗಿ ಅವರು ತಾವು ಹುಟ್ಟಿ ಬೆಳೆದಂಥ ಧರ್ಮವನ್ನೇ ತುಳಿದು ನಿಲ್ಲಕ್ಕೆ ಸಹಿತ ಹೇಸೋದಿಲ್ಲ. ತಮ್ಮ ಅಸ್ಮಿತೆಗೆ, ತಮ್ಮ ಸಂಸ್ಕಾರಕ್ಕೆ ಒಂದು ಘನತೆ ಗೌರವವನ್ನು ಕೊಟ್ಟಂಥ ಲಿಂಗಾಯತ ಧರ್ಮವನ್ನು ಕೂಡ ತುಳಿದು ನಿಲ್ಲಕ್ಕೆ ಇವರು ಹೇಸುವ ಜನಗಳಲ್ಲ. ಇಂಥ ಜನಗಳು ಇವತ್ತು ರಾಜಕಾರಣದಲ್ಲಿ ತುಂಬಾ ಜನ ಇದ್ದಾರೆ. ಧರ್ಮ ಅಂದ್ರೆ ಆ ಧರ್ಮ ದಯದ ತಳಹದಿಯ ಮೇಲೆ ಇರಬೇಕು, ಸಮಾನತೆ ಅನ್ನೋದು ಪ್ರತಿಪಾದಿಸ್ತಿರ್ಬೇಕು, ಎಲ್ಲರೊಳಗೂ ಇರತಕ್ಕಂಥ ಚೈತನ್ಯ ಒಂದೇ ಅಂತ ಅರ್ಥ ಮಾಡಿಕೊಳ್ಳೋದಕ್ಕೂ ಅದು ಧರ್ಮ. ಧರ್ಮ ಅಂದ್ರೆ ಭಯ ಹುಟ್ಟಿಸುವುದು ಧರ್ಮ ಅಲ್ಲ. ಯಾರ್ಯಾರನೋ ಇನ್ಯಾರನ್ನೋ ಜಾತಿಯ ಕಾರಣಕ್ಕಾಗಿ, ಧರ್ಮದ ಕಾರಣಕ್ಕಾಗಿ ತಿರಸ್ಕರಿಸುವುದು ಧರ್ಮ ಆಗಲಿಕ್ಕೆ ಸಾಧ್ಯವೇ ಇಲ್ಲ. ಇವನಾರವ ಇವನಾರವ ಎನ್ನದೇ ಇವ ನಮ್ಮವ ಇವ ನಮ್ಮವ ಇವ ನಮ್ಮ ಮನೆಯ ಮಗನೆಂದೆನಿಸಯ್ಯ ಅಂತಕ್ಕಂಥದ್ದು ಧರ್ಮ. ತಿರಸ್ಕರಿಸುವುದು ಖಂಡಿತ ಧರ್ಮ ಆಗಲಿಕ್ಕೆ ಸಾಧ್ಯವೇ ಇಲ್ಲ. ಈ ಇಂಥ ಬುವಾಬಾಜಿಗಳು ಧರ್ಮದ ಹೆಸರಿನ ಮೇಲೆ ಮಾಡ್ತಕ್ಕಂಥ ಅಧರ್ಮವನ್ನ ಇವತ್ತಿನ ದಿನಗಳಲ್ಲೂ ಕೂಡ ನಾವು ಕಾಣಬಹುದಾಗಿದೆ. ಬಾಯಿ ಬಂಡನಿಗೆ ಬಾಯಿನೇ ಬಂಡವಾಳ ಅಂತ ಭಂಡತನದ ಮಾತುಗಳನ್ನು ಆಡ್ತಾ, ಧರ್ಮಕ್ಕೆ ಚ್ಯುತಿಯನ್ನು ಉಂಟು ಮಾಡ್ತಾ, ಧರ್ಮವನ್ನ ಅಂದಗಡಿಸ್ತಾ, ಧರ್ಮವನ್ನ ಕುಲಗಡಿಸ್ತಾ, ತಾವಂತೂ ಹೇಗೆ ಕುಲಗೆಟ್ಟಿದ್ದಾರೆ, ಇಡೀ ಜನರ ಮನೋಭಾವವನ್ನು ಕೂಡ ಕೆಡಿಸಿದಂತ ಹೊರಟಿರ್ತಕ್ಕಂಥ ರಾಜಕಾರಣಿಗಳ ಹಿಂಡೆ ನಮ್ಮ ದೇಶದಲ್ಲಿ ನೋಡಲಿಕ್ಕೆ ಹೆಚ್ಚೆಚ್ಚು ಸಿಗ್ತಾ ಇದ್ದಾರೆ. ಎಲ್ಲೋ ಅಪರೂಪಕ್ಕೊಮ್ಮೆ ಸಿದ್ಧಾಂತಗಳನ್ನ, ತತ್ವಗಳನ್ನ, ಆದರ್ಶಗಳನ್ನ ತಮ್ಮ ಬೆನ್ನೆಲುಬಾಗಿಟ್ಟುಕೊಂಡು ಸಾರ್ವಜನಿಕರ ಟೀಕೆ ಟಿಪ್ಪಣಿಗಳಿಗೆ ಗುರಿಯಾಗಿ ಆದರೂ ಕೂಡ ತಾವು ಹಿಡಿದಂಥ ತತ್ವಗಳನ್ನು ಬಿಡದೆ ಅನುಚಾನವಾಗಿ ನಡೆಸಿಕೊಂಡು ಬರುವಂತಹ ರಾಜಕಾರಣಿಗಳಿದ್ದಾರೆ. ಅದು ಸ್ವಲ್ಪ ಅಪರೂಪನೇ. ಇದೆಲ್ಲ ಮಾತು ಯಾಕೆ ಹೇಳ್ಬೇಕಾಯ್ತಂದ್ರೆ, ರಾಜಕಾರಣ ಅಂದ್ರೆ ತಲೆಯಲ್ಲಿ ಏನಿರುತ್ತಂದ್ರೆ, ನಮ್ಮನ್ನು ಯಾರು ಪ್ರಶ್ನೆ ಮಾಡಬಾರ್ದು, ನಾವು ಹೇಳಿದ್ದೇ ಸತ್ಯ, ನಾವು ಹೇಳಿದ ಮೊಲಕ್ಕೆ ಮೂರೇ ಕಾಲು ಅಂತ ವಾದ ಮಾಡ್ತಾರೆ ಅವರು. ಈ ವಾದವನ್ನು ಒಪ್ಪಬೇಕಂತೆ ಒಂದು ಸಲ ಶಾಸಕ ಆಗಿಬಿಟ್ರೆ ಸಾಕು, ಅಯ್ಯೋ ಅವರು ಎರಡು ತಲೆಗೆ ಕೋಡೆ ಬಂದ್ಬಿಡ್ತವೆ ಅವರು. ಇವ್ರನ್ನ ಇವ್ರನ್ನ ಪ್ರಶ್ನೆ ಮಾಡೋ ಸಾಧ್ಯನೇ ಇಲ್ಲ. ಯಾಕಂದ್ರೆ ಇವ್ರ ಸುತ್ತಮುತ್ತ ಆಲ್ರೆಡಿ ಪಟಲ ಮುಟ್ಕೊಂಡು ಬಿಡ್ತದೆ, ಗುಂಪುಗಾರಿಕೆ ಇರ್ತದೆ, ಜನ ಇರ್ತಾರೆ, ಜೊತೆಗೆ ಯಥೇಚ್ಛವಾಗಿ ದುಡ್ಡು ಮಾಡಿರ್ತಾರೆ. ಈ ದುಡ್ಡು ಮಾಡಿದಂಥ ದೌಲತ್ತಿನಲ್ಲಿ ಮೆರಿತಕ್ಕಂಥ ಈ ಜನಗಳಿಗೆ ಪ್ರಶ್ನೆ ಮಾಡೋದು ತುಂಬಾ ಕಡಿಮೆನೆ. ಆದರೆ ಕಲಬುರಗಿ ಜಿಲ್ಲೆಯ ಚಿಂಚೋಳಿಯಲ್ಲಿ ತೀರಾ ಇತ್ತೀಚೆಗೆ ಒಂದು ಕಾರ್ಯಕ್ರಮ ಆಯಿತು, ಬಸವ ಜಯಂತಿಯ ಕಾರ್ಯಕ್ರಮ. ಅದ್ಯಾರು ಈ ಪುಣ್ಯಾತ್ಮನ ಹೆಸರು ಹೇಳಿದ್ರೆ ಗೊತ್ತಿಲ್ಲ, ರಾಜ್ಕುಮಾರ್ ತೇಲ್ಕರ್ ಅಂತೆ.
ಇವರು ಶಾಸಕರ ಆ ಸ್ಥಾನಕ್ಕೆ ಅರ್ಹತೆಯನ್ನು ಪಡೆದಿರಬಹುದು, ಆಗ ಗೆದ್ದಿರ್ಬೋದು. ಈಗ ಇವರು ಮಾಜಿ, ಬರೀ ಶಾಸಕನಷ್ಟೇ ಮಾಜಿ ಅಲ್ಲ, ಈತ ಮಾಜಿ ಸನ್ಯಾಸಿ ಕೂಡ. ಇವರು ಹಿಂದೊಮ್ಮೆ ಸನ್ಯಾಸ ದೀಕ್ಷೆಯನ್ನು ತಕ್ಕೊಂಡು ಬಸವಧರ್ಮ ಪೀಠ ಒಂದಕ್ಕೆ ಸ್ವಾಮೀಜಿಯಾಗಿ ಮಠಾಧೀಶರೇ ಆಗಲೂ ಕೂಡ ಸಿದ್ಧರಾಗಿದ್ದರು. ಹುಲಸೂರಿನ ಪೂಜ್ಯ ಶ್ರೀ ಶಿವಾನಂದ ಮಹಾಸ್ವಾಮಿಗಳು ಜೊತೆಗೆ ಚಿತ್ರದುರ್ಗದ ಅಂದಿನ ಮುರುಘಾ ಶರಣರು ಇವರಿಗೆ ಸನ್ಯಾಸದ ದೀಕ್ಷೆಯನ್ನು ಕೂಡ ಕೊಟ್ಟಿದ್ರು. ಇನ್ನೇನು ಕೆಲವೇ ದಿನಗಳಲ್ಲಿ ಈ ಮನುಷ್ಯನಿಗೆ, ಈ ವ್ಯಕ್ತಿಗೆ ಮಠವೊಂದಕ್ಕೆ ಪೀಠಾಧಿಕಾರಿಯಾಗಿ ಘೋಷಿಸುವ ಸಂದರ್ಭ ಹೊಂದಿತ್ತು. ಆಗ ಇವರ ಮನೆಯಿಂದ ಬಂದಂತಹ ಸಹೋದರ ಸಂಬಂಧಿಗಳೆಲ್ಲ ಬಂದು ಇವರನ್ನು ಕರ್ಕೊಂಡು ಊರ ಕಡೆ ಹೊರಟರು. ಸನ್ಯಾಸಿ ಅಂತೂ ಆಗಲಿಲ್ಲ, ಕನಿಷ್ಠ ಪಕ್ಷ ರಾಜಕಾರಣಿ ಆಗ್ಬಿಡ್ವೆ. ರಾಜಕಾರಣಿ ಆಗ್ಲಿಕ್ಕೆ ತರಾತುರಿಯನ್ನು ನಿಂತು ರಾಜಕಾರಣಿ ಆದರು. ಇವರಿಗೆ ಸಿದ್ಧಾಂತಗಳು ಬೇಕಾಗಿಲ್ಲ, ಧರ್ಮನೂ ಬೇಕಾಗಿಲ್ಲ, ತತ್ವ ಚಿಂತನೆಗಳು ಯಾವುದೂ ಬೇಕಾಗಿಲ್ಲ. ತಾವು ಯಾವ ಪಕ್ಷವನ್ನು ಪ್ರತಿನಿಧಿಸಬೇಕಾಗ್ತದೋ ಆ ಪಕ್ಷದ ಪ್ರಣಾಳಿಕೆಯನ್ನ ಜಾರಿಗೆ ತರಲಿಕ್ಕೆ ಮತ್ತು ಆ ತಾವು ಹುಟ್ಟಿ ಬೆಳೆದಂಥ ಧರ್ಮವನ್ನು ತೇಜೋವಧೆ ಮಾಡಲಿಕ್ಕೆ ಅವರು ಹಿಂದೆ ಮುಂದೆ ನೋಡೋದೇ ಇಲ್ಲ. ಮೊನ್ನೆಯ ಈ ಚಿಂಚೋಳಿಯ ಸಭೆಯಲ್ಲಿ ಅದದ್ದು ಹಾಗೇನೆ. ವೀರಶೈವ ಮತ್ತು ಲಿಂಗಾಯತ ಅಂತಕ್ಕಂಥದ್ದು ಇದು ತುಂಬಾ ಭಿನ್ನವಾದಂಥ ಸಂಗತಿಗಳೇ. ಇದು ಜಗಜ್ಜಾಹಿರಾದ ಸಂಗತಿ. ಅಂಗೈ ಹುಣ್ಣಿಗೆ ಕನ್ನಡಿ ಏಕೆಂತೆ ಎಲ್ಲರಿಗೂ ಗೊತ್ತಿರುವಂಥ ಸಂಗತಿ. ತೀರಾ ಇತ್ತೀಚೆಗೆ ನಿನ್ನೆ ಮೊನ್ನೆ ಶಾಮನೂರು ಶಿವಶಂಕರಪ್ಪನವರಿಗೆ ಆ ರಂಭಾಪುರಿಯ ಜಗದ್ಗುರುಗಳು ಭೇಟಿಯಾಗಿದ್ದಾರೆ. ಹಾಗೆ ಸಾಣೆಹಳ್ಳಿಯ ಪೂಜ್ಯ ಶ್ರೀ ಸ್ವಾಮೀಜಿಗಳು ಕೂಡ ಅವರನ್ನ ಭೇಟಿಯಾದರು. ರಂಭಾಪುರಿ ಜಗದ್ಗುರುಗಳು ಶಾಮನೂರು ಶಿವ ಶಿವಶಂಕರಪ್ಪನವರಿಗೆ ಆಶೀರ್ವಾದ ರೂಪದಲ್ಲಿ ಏನು ಕೊಟ್ಟರು, ಹಾಗೆ ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮಿಗಳು ಅವರನ್ನ ಸಂತೈಸುವ ನೆಪದಲ್ಲಿ ಅವರನ್ನ ಕೈ ಹಿಡ್ಕೊಂಡು ಹೇಗೆ ವಿನೀತವಾಗಿ ಪ್ರೀತಿಯಿಂದ ಹೇಗೆ ಮಾತಾಡಿಸಿರುವಂತ ಅನ್ನೋ ಸಂಗತಿಗಳನ್ನ ನಾವು ನೋಡ್ತಾ ಇದ್ದೇವೆ. ಇದರಲ್ಲಿ ಒಂದು ವೀರಶೈವ, ಮತ್ತೊಂದು ಲಿಂಗಾಯತ. ಇದರ ಆಯ್ಕೆ ಅತ್ಯಂತ ಸ್ಪಷ್ಟವಾಗಿ ಇದೆ. ಆದಾಗ್ಯೂ ಕೂಡ ಕೆಲವರು ಏ ವೀರಶೈವ ಲಿಂಗಾಯತ ಎರಡು ಒಂದೇ, ಎರಡು ಒಂದೇ, ಇವರಿಗೆ ಇತಿಹಾಸ ಗೊತ್ತಿದೆಯಾ? ಗೊತ್ತಿಲ್ಲ. ವಚನಗಳು ಓದಿದ್ದಾರಾ? ಅದು ಇಲ್ಲ. ಈ ಧರ್ಮ ಹೊಡೆದಿದ್ದಾರೆ, ಧರ್ಮ ಹೊಡೆದ ಧರ್ಮ ಅಂದ್ರೆ ಯಾವ್ದು ರೀ? ಯಾರ ತಲೆ ಮೇಲೆ ಯಾರ ಪಾದದ ಮೇಲೆ ಕಾಲಿಡೋದು ಧರ್ಮನ? ಹುಟ್ಟಿನಿಂದ ನೀನು ಕನಿಷ್ಠ ನಾನು ಶ್ರೇಷ್ಠ ಅನ್ನೋದು ಧರ್ಮನ? ಪರಂಪರಾಗತವಾಗಿ ಬಂದಿದ್ದೇವೆ ಆ ನಡವಳಿಕೆಗಳಿವೆ ಅಂತ ಅನ್ನೋದು ಅದನ್ನೇ ಅನುಚಾರವಾಗಿ ನಡೆಸಿಕೊಂಡು ಹೋಗೋದು ಧರ್ಮನ? ವೈಜ್ಞಾನಿಕ ಮನೋಭಾವ ಧರ್ಮನೋ ಅವೈಜ್ಞಾನಿಕ ಮನೋಭಾವ ಧರ್ಮನೋ? ಈ ಬಗ್ಗೆ ಪ್ರಶ್ನೆ ಕೇಳಿದ್ರೆ ಕೆಲವರಿಗೆ ಉರಿ. ಪ್ರಶ್ನೆ ಕೇಳಬಾರ್ದು ಅನ್ನೋ ಕಾರಣಕ್ಕಾಗಿ ಲಿಂಗ ಧರ್ಮ ಹೊಡೆದ್ರು, ಧರ್ಮ ಹೊಡೆದ್ರು, ಧರ್ಮ ಯಾರು ಹೊಡಿತಾರೆ? ಧರ್ಮ ಧರ್ಮ ಹೊಡಿಕೆ ನನ್ನ ಗಡಿಗೆನ ಏನು ಮಣ್ಣಿನ ಮಡಿಕೆ ಗಡಿಗೆನ ಹೊಡ್ಲಿಕ್ಕೆ ಹೊಡ್ಲಿಕ್ಕೆ ಬರ್ತದ?
ಲಿಂಗಾಯತ ಧರ್ಮಕ್ಕೆ ಯಾರಾದರೂ ಜಗತ್ತಿನ ಯಾವ ಮೂಲೆಯ ವ್ಯಕ್ತಿ ಆದರೂ ಬರಬಹುದು, ಯಾರ ಅಪ್ಪಣೆ ಬೇಕಾಗಿಲ್ಲ, ಯಾರಿಂದ ಪರ್ಮಿಷನ್ ಬೇಕಾಗಿಲ್ಲ. ಲಿಂಗಾಯತನಾಗಬೇಕಾದ್ರೆ ಒಂದು ಮಾಡಬೇಕು, ವೇದ, ಶಾಸ್ತ್ರ, ಆಗಮ, ಪುರಾಣ ಇತ್ಯಾದಿಗಳನ್ನು ತಿರಸ್ಕರಿಸಬೇಕು ಆ ಮನುಷ್ಯ, ಮೌಢ್ಯಗಳನ್ನು ತಿರಸ್ಕರಿಸಬೇಕು. ಮತ್ತೆ ಮತ್ತೊಂದು ಸಂಗತಿ ಅಂದ್ರೆ, ಎಲ್ಲರೂ ಹುಟ್ಟು ಒಂದೇ, ಸಪ್ತ ಧಾತು ಸಮಂ ಪಿಂಡಂ ಸಮಯೋನಿ ಸಮುದ್ಭವಂ, ಇದು ಅರ್ಥ ಮಾಡಿಕೊಳ್ಳಬೇಕು. ಜೊತೆಗೆ ಈ ಜಾತಿ ವರ್ಗದ ವ್ಯವಸ್ಥೆಗಳು, ಕಾಸಿ ಕಮ್ಮಾರನಾದ, ಬೀಸಿ ಮಡಿವಾಳನಾದ, ಹಾಸನಿಕ್ಕಿ ಸಾಲಿಗನಾದ, ವೇದವನೋದಿ ಹಾರುವನಾದ ಕರ್ಣದಲ್ಲಿ ಜನಿಸಿದವರುಂಟೆ ಜಗದೊಳಗೆ ಎಂಬ ಅಪ್ಪ ಬಸವಣ್ಣವರ ಮಾತು ಬರೀ ಬಾಯ್ಪಾಠ ಬಾಯ್ಹಾರ್ಟ್ ಆಗ್ಬಾರ್ದು, ಅದು ಹೃದ್ಗತ ಆಗ್ಬೇಕು. ಅಂಥ ವ್ಯಕ್ತಿ ಮಾತ್ರ ಲಿಂಗಾಯತನಾಗಲಿಕ್ಕೆ ಸಾಧ್ಯ. ಆತ ಏಕದೇವೋಪಾಸಕನಾಗಿರಬೇಕು. ಕಟ್ಟಿದ ಲಿಂಗವ ಕಿರಿದು ಮಾಡಿ ಬೆಟ್ಟದ ಲಿಂಗಕ್ಕೆ ಹೋಗಿ ಹೊಟ್ಟೆ ಅಡಿಯಾಳಾಗಿ ಬೀಳುವ ಲೊಟ್ಟೆ ಮುಳ್ಳರ ಕಂಡರೆ ಎಡಗಾಲ ಪಾದರಕ್ಷೆ ತಕ್ಕಂಡು ಲಟಲಟನೆ ಹೊಡಿಯಂದಾತ ನಮ್ಮ ಅಂಬಿಗರ ಚೌಡಯ್ಯ. ಇದು ಲಿಂಗಾಯತ ಧರ್ಮ. ಈ ಲಿಂಗಾಯತ ಧರ್ಮ ಧರ್ಮನೇ ಬೇರೆ, ವೀರಶೈವಿಸಮ್ನೇ ಬೇರೆ. ಗುಡಿ ಗುಂಡಾರಗಳಿಗೆ ಹೋಗೋದು ಲಿಂಗಾಯತ ಧರ್ಮದಲ್ಲಿ ಇಲ್ಲ. ಅದು ಆತ ಇಷ್ಟಲಿಂಗವನ್ನೇ ದೇ ದೇವರಂತೂ ಭಾವಿಸಿಕೊಂಡಿದ್ದು, ಇಷ್ಟಲಿಂಗ ಅರಿವಿನ ಕುರುಹು ಅಂತ ತಿಳ್ಕೊಂಡದ್ದು, ಸಕಲ ಜೀವಾತ್ಮನಿಗೆ ಲೇಸ ಬಯಸುವುದು, ಅಂತರಂಗ ಶುದ್ಧಿ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನ ಒಲಿಸುವ ಪರ್ಯಂತ ಖಚಿತವಾಗಿ ಆ ವ್ಯಕ್ತಿಗೆ ತಿಳಿದಿರ್ತಾನೋ ಆ ವ್ಯಕ್ತಿ ಲಿಂಗಾಯತ ಆಗ್ತಾನೆ. ಯಾವ ದೇವರಿಗೆ ಕಾಣಿಕೆ ಕೊಡೋ ಮೂಲಕ, ಹರಕೆ ಹೊರೋ ಮೂಲಕ, ಬೆತ್ತಲೆ ಇರೋ ಮೂಲಕ, ಕೂದಲ ಕೊಡುವ ಮೂಲಕ, ಕಾಲಲ್ಲಿ ಪಾದರಕ್ಷೆಗಳನ್ನು ಧರಿಸುವುದಿಲ್ಲ ಅಂತ ಹೇಳೋ ಮೂಲಕ, ನೈವೇದ್ಯ ಕೊಡೋ ಮೂಲಕ, ಬಂಗಾರದ ಕಿರೀಟಗಳನ್ನು ಕೊಡೋ ಮೂಲಕ, ಕಣ್ಣು ಕೊಡೋ ಮೂಲಕ ಮತ್ತು ಬೆಳ್ಳಿಯ ಬಂಗಾರದ ಆ ಮೂರ್ತಿಗಳನ್ನು ಮಾಡಿಸಿ ಕೊಡೋದಕ್ಕೆ ಕೊಡೋದು ಲಿಂಗಾಯತ ಧರ್ಮದಲ್ಲಿ ಇಲ್ಲ. ತನುವ ಕೊಟ್ಟು ಗುರುವನ್ನು ಒಲಿಸಬೇಕು, ಮನವ ಕೊಟ್ಟು ಗುರುವನ್ನು ಒಲಿಸಬೇಕು, ಧನವ ಕೊಟ್ಟು ಜಂಗಮವನ್ನು ಒಲಿಸಬೇಕು. ಇದು ಲಿಂಗಾಯತ. ಇದು ಅತ್ಯಂತ ಸ್ಪಷ್ಟವಾಗಿ ಯಾರು ವಚನ ಸಾಹಿತ್ಯವನ್ನು ಓದ್ತಾರೋ ಅವರಿಗೆ ಸ್ಪಷ್ಟವಾಗಿ ಇದು ಗೊತ್ತಾಗ್ತದೆ. ಓದದೇ ಇರತಕ್ಕಂಥವ್ರು ಧರ್ಮ ಹೊಡೆದ್ರು ಧರ್ಮ ಹೊಡೆದಂತ ಒಂದೇ ಸಮನೆ ಬೊಬ್ಬೆ ಹೊಡಿತಾರೆ ಇವರು. ಧರ್ಮ ಹೊಡ್ಲಿಕ್ಕೆ ಸಾಧ್ಯನಾ? ಧರ್ಮ ಹೊಡ್ಲಿಕ್ಕೆ ಬರ್ತದ? ಎಂತ ಅಸಂಗತ ಮಾತುಗಳನ್ನು ಆಡ್ತಾರೆ ಇವರು. ಆದ್ರೆ ಒಬ್ಬ ನನ್ನ ಸಹೋದರ ಮಲ್ಲಿಕಾರ್ಜುನ್ ಪಾಲ್ಮೂರ್ ಅಂತ ಅವರು ಖಚಿತವಾಗಿ ಸ್ಪಷ್ಟವಾಗಿ ಹೇಳಿದ್ದಾರೆ, ಅವರು ಧರ್ಮ ಒಡೆಯುವವರು ಲಿಂಗಾಯತ ಧರ್ಮದಲ್ಲಿಲ್ಲ, ಧರ್ಮ ಒಡೆಯುವ ಅವಶ್ಯಕತೆ ಇಲ್ಲ. ಅಸಲಿಗೆ ಈ ಲಿಂಗಾಯತ ಮತ್ತು ವೀರಶೈವ ಅಂತ ಈ ಪದ ಬಳಕೆ ಮಾಡಿದವರು ಯಾರು? ಇದ್ರ ಬಗ್ಗೆ ಸರಿಯಾದ ಸರಿಯಾದ ರೀತಿಯ ತನಿಖೆ ಆಗಬೇಕಾಗಿದೆ. ಇದು ಬಹುಶಃ ಎಸ್ ಎಂ ಕೃಷ್ಣ ಅವರ ಸರ್ಕಾರದಲ್ಲಿ ಇದು ಸರ್ಕಾರದ ಆಜ್ಞೆಗಳಲ್ಲಿ ಜಾರಿಗೆ ಬಂತು. ಇದನ್ನು ತಂದವರು ಯಾರು? ಈ ಬಗ್ಗೆ ನಾವು ಖಚಿತವಾಗಿ ಆಲೋಚನೆ ಮಾಡಬೇಕಾಗಿದೆ. ಆ ಸಂದರ್ಭ ಇವತ್ತು ಬಂದಿದೆ. ಮೈಕ್ ಸಿಕ್ಕಿದೆ, ವೇದಿಕೆ ಸಿಕ್ಕಿದೆ ಅಂದ ಮಾತ್ರಕ್ಕೆ ಬಸವಾದಿ ಶರಣರ ಕುರಿತು ಮಾತನಾಡೋದು ಬಿಟ್ಟು ಎಲ್ಲ ಒಂದಾಗ್ರಿ, ಎಲ್ಲ ಒಂದು ಹೆಂಗಾಗ್ತಾರೆ? ಒಂದು ಬಸವಣ್ಣನವರು ಒಪ್ಪದವರು, ಬಸವಣ್ಣವರ ಸದಾ ಟೀಕಿಸುವವರು, ಬಸವಣ್ಣವರನ್ನ ತಮ್ಮ ಮಠದಲ್ಲಿ ಒಂದು ಕೂಡ ಒಂದು ಸಲ ಒಂದು ಒಂದು ಭಾವಚಿತ್ರ ಕೂಡ ಹಾಕಿಕೊಳ್ಳದವರು ಅವ್ರು ಲಿಂಗಾಯತ ಮಠದ ಶರಿಗೆ ಹಾಕಿರ್ತಾರೆ. ಅವರ ಮಠಗಳನ್ನ ಮಠ ಅವರ ಮಠದ ಫೋಟೋಗಳನ್ನ ನಮ್ಮ ಮನೇಲಿ ಇಡಬೇಕು, ಅವರ ಆ ಕಾಲು ಬಿದ್ದು ನಾವು ಪೂಜೆ ಮಾಡಬೇಕು, ಅವರ ಪಾದೋದಕವನ್ನು ಪಡಿಬೇಕು, ಅವ್ರು ಹೇಳುವ ಅಕಳ ಸಕಳ ಮಾತುಗಳನ್ನೆಲ್ಲ ಕೇಳಬೇಕು. ಅವರು ಲಿಂಗಾಯತರು ಹೇಗಾಗ್ತಾರೆ? ಈ ಸತ್ಯವನ್ನ, ಈ ಮನ ಸಂಗತಿಯನ್ನ ನಾವು ಮನದಟ್ಟು ಮಾಡಿಕೊಳ್ಳದೆ ಹೋದ್ರೆ ಖಂಡಿತವಾಗಿಯೂ ಕೂಡ ಈ ವ್ಯವಸ್ಥೆ ಬದಲಾವಣೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಈ ವ್ಯವಸ್ಥೆ ಬದಲಾಗಬೇಕಂದ್ರೆ ಅರಿವು ನಮಗೆ ಮುಖ್ಯ ಇದೆ. ಅರಿವನ್ನ ಕೊಡ್ತಕ್ಕಂಥ ವಚನಗಳು, ವಚನಕಾರರು, ಶರಣರ ವಿಚಾರಗಳೇನಿಲ್ಲ, ಆ ವಿಚಾರಗಳನ್ನ ಎಳೆಯನ್ನು ಹಿಡ್ಕೊಂಡು ಹೊರಟ್ರೆ ಖಂಡಿತವಾಗಿಯೂ ನಮಗೆ ಇದಕ್ಕೆ ಪರಿಹಾರ ಸಿಗಲಿಕ್ಕೆ ಸಾಧ್ಯ ಇದೆ. ಆದ್ರೆ ಯಾರೋ ಹೇಳದಂಥ ಚರಿವಿತ ಚರಿವಣ ಕಥೆಗಳನ್ನು ಕೇಳ್ತಾ, ಪುರಾಣಗಳನ್ನು ಕೇಳ್ತಾ, ಪುಂಡರ ಮಾತುಗಳನ್ನು ಕೇಳ್ತಾ ಇವತ್ತು ಜಗತ್ತು ಬದಲಾಗಿದೆ, ಕಾಲ ಬದಲಾಗಿದೆ. ಕಾಲಕ್ಕೆ ತಕ್ಕಂತೆ ಹಾಗೂ ಸಿದ್ಧಾಂತಕ್ಕೆ ತಕ್ಕಂತೆ ಲಿಂಗಾಯತರು ಹೋಗಲೇಬೇಕಾಗಿದೆ. ಇಲ್ಲದಿದ್ರೆ ಈ ಲಿಂಗಾಯತ ಮುಳುಗುವ ಮುಳುಗುವ ಹಡಗಾಗೋದ್ರಲ್ಲಿ ಯಾವುದೇ ಅನುಮಾನಗಳಿಲ್ಲ. ಈ ಸಂಗತಿ ಎಲ್ಲರಿಗೂ ಗೊತ್ತಾಗಿದೆ. ಗೊತ್ತಿದ್ದು ಕೂಡ ಕೆಲವರು ಧರ್ಮ ಹೊಡೆದ್ರು ಅಂತ ಹೇಳ್ತಾ ಇದ್ದಾರಲ್ಲ, ಇದು ನಿಜಕ್ಕೂ ನೀಚ ಮನಸ್ಸಿನ ಒಂದು ಪ್ರ ಒಂದು ಅಭಿವ್ಯಕ್ತಿ ಅಂತ ಹೇಳಲಿಕ್ಕೆ ನಾನಿಲ್ಲಿ ಬಯಸ್ತೇನೆ. ರಾಜ್ಕುಮಾರ್ ತೇಲ್ಕರ್ ಹೇಗೆ ಕಪಟ ಸನ್ಯಾಸಿ ಆಗ್ಲಿಕ್ಕೆ ಹೊರಟಿದ್ರು, ಈಗ ಕಪಟ ರಾಜಕಾರಣಿ ಆಗಿದ್ದಾರೆ. ಈ ರಾಜಕಾರಣಿ ತನ್ನ ನಾಲಿಗೆಯನ್ನು ಹದ್ದು ಬಸ್ನಲ್ಲಿ ಇಟ್ಟುಕೊಳ್ಬೇಕು, ಜೊತೆಗೆ ಸರಿಯಾಗಿ ವಚನಗಳನ್ನು ಓದಬೇಕು, ಬಸವಾದಿ ಶರಣರನ್ನ ಅಧ್ಯಯನ ಮಾಡಬೇಕು. ಶರಣರನ್ನ ವಚನಗಳನ್ನು ಓದದೆ ಲಿಂಗಾಯತ ಆಗಲಿಕ್ಕೆ ಸಾಧ್ಯವೇ ಇಲ್ಲ. ಆದರೆ ಯಾರೋ ಆಶೀರ್ವಾದದ ಮೂಲಕ, ಇನ್ಯಾರದೋ ಪಾದಕ್ಕೆ ಕುಡಿಯುವ ಮೂಲಕ ಯಾವುದೋ ಮಠಗಳಿಗೆ ಹೋಗಿ ಬಂದು ಮಾತ್ರಕ್ಕೆ ಲಿಂಗಾಯತನಾಗಲಿಕ್ಕೆ ಸಾಧ್ಯ ಇಲ್ಲ. ಆತ ಇಷ್ಟಲಿಂಗವನ್ನು ನಿತ್ಯ ಅನುಸಂಧಾನ ಮಾಡುವವನಾಗಿರಬೇಕು, ಆತ ಮೌಢ್ಯಗಳನ್ನು ತ್ಯಜಿಸಿದವನಾಗಿರಬೇಕು, ಜೊತೆಗೆ ಎಲ್ಲರನ್ನ ಪ್ರೀತಿಸುವಂಥ ಹೃದಯ ಸಹೃದಯತೆ ಆತನಲ್ಲಿರಬೇಕು. ಆತ ಲಿಂಗಾಯತನಾಗ್ತಾನೆ. ಅದು ಬಿಟ್ಟು ಯಾವುದೋ ಮಠಗಳಿಗೆ ಹೋಗ್ತಕ್ಕಂಥ ವ್ಯಕ್ತಿ ಖಂಡಿತವಾಗಿಯೂ ಲಿಂಗಾಯತನಾಗಲಿಕ್ಕೆ ಸಾಧ್ಯ ಇಲ್ಲ. ಈ ಸತ್ಯವನ್ನ ಮಲ್ಲಿಕಾರ್ಜುನ್ ಪಾಲ್ಮರ್ ಅವರು ಆ ಸಭೆಗೆ ಹೇಳಿದ್ದಾರೆ. ಆ ಸಭೆಗೆ ಹೇಳಿದಂಥ ಸಂಗತಿಯನ್ನ ನಾವೆಲ್ಲ ಇವತ್ತು ನಾಡಿನ ಮೂಲೆ ಮೂಲೆಗೂ ಒಯ್ಯಬೇಕಾಗಿದೆ. ಈ ವೀರಶೈವವಾದಿಗಳಿಂದ, ಈ ಜಡವಾದಿಗಳಿಂದ, ಈ ಪಟ್ಟಭದ್ರಿಂದ ಲಿಂಗಾಯತರು ತಪ್ಪಿಸಿಕೊಳ್ಳದೆ ಹೋದ್ರೆ ಅವ್ರನ್ನ ಎಂದೂ ತಿದ್ದಲಿಕ್ಕೆ ಸಾಧ್ಯನೇ ಇಲ್ಲ. ಇವರಿಗೆ ಮತಿಭ್ರಮಣೆಯಾಗಿದೆ. ಒಂದು ಕಡೆ ಈ ವೀರಶೈವವಾದಿಗಳು ತಾವು ಬೇಡ ಜಂಗಮರು ಅಂತ ಹೇಳ್ತಾರೆ, ಇನ್ನೊಂದು ಕಡೆ ನಾವು ನೀವು ಜಂಗಮರು ಅಂತ ಹೇಳ್ತಾರೆ, ಮತ್ತೊಂದು ಕಡೆ ಲಿಂಗಿ ಬ್ರಾಹ್ಮಣರು ಅಂತ ಹೇಳ್ತಾರೆ, ಮತ್ತೊಂದು ಕಡೆ ನಾವು ಹಿಂದೂಗಳಲ್ಲ ಅಂತ ಹೇಳ್ತಾರೆ, ಮಗದೊಂದು ಕಡೆ ವೀರಶೈವ ಲಿಂಗಾಯತ ಎರಡು ಒಂದೇ ಅಂತ ಹೇಳ್ತಾರೆ. ಈ ವಿತಂಡವಾದವನ್ನು ಕೇಳುವಂತಹ ಯಾವ ಎಬಡತನ ಇವತ್ತಿನ ಲಿಂಗಾಯತರಿಗೆ ಇಲ್ಲ. ಇವರು ಸತ್ಯವನ್ನು ಅರ್ಥ ಮಾಡಿಕೊಳ್ಬೇಕು. ಬಹುಶಃ ಇವರು ಲಿಂಗಾಯತರಿಗೆ ತೊಗಲು ಬಾವಲಿ ರೀತಿಯಲ್ಲಿ ತಗಲು ಬಿದ್ದಿದ್ದಾರೆ. ದಯವಿಟ್ಟು ಇವರು ತಮ್ಮ ಮುಖವಾಡನ್ನ ಈಗಾಗಲೇ ಕಳಚಿ ಬಿಟ್ಟಾಗಿದೆ. ತಮ್ಮ ಮುಖವಾಡನ ಇಟ್ಟುಕೊಂಡು ಮತ್ತೆ ಲಿಂಗಾಯತರ ತಲೆಯ ಮೇಲೆ ತಮ್ಮ ಕಾಲುಗಳನ್ನು ಹೇರ್ತಕ್ಕಂಥ ಕೆಟ್ಟ ಸ್ಥಿತಿಗೆ ಅವರು ಬರಬಾರ್ದು. ನಾವು ಜಾಗ ಖಾಲಿ ಮಾಡು ಅನ್ನೋದಕ್ಕಿಂತ ಮುಂಚೆನೆ ಲಿಂಗಾಯತ ಧರ್ಮವನ್ನು ಪರಿಶುಭ್ರಗೊಳಿಸಿ ಇಲ್ಲಿಂದ ಹೋಗಬೇಕು. ಇಲ್ಲದೆ ಇದ್ರೆ ಬಸವಣ್ಣನವರೇ ನಮ್ಮ ಧರ್ಮಗುರು, ವಚನ ಸಾಹಿತ್ಯವೇ ನಮ್ಮ ಧರ್ಮ ಗ್ರಂಥ ಯಾರು ಅಂತ ಯಾರು ತಿಳ್ಕೊಂತಾರೋ, ಯಾರು ಭಾವಿಸ್ತಾರೋ ಅವರೆಲ್ಲರಿಗೂ ಸೌಹೃದತೆಯಿಂದ ಪ್ರೀತಿಯಿಂದ ಸ್ವಾಗತಿಸುವಂತಹ ಮನಸ್ಸು ಲಿಂಗಾಯತ ಧರ್ಮದಲ್ಲಿ ಇದೆ ಅಂತ ಹೇಳ್ತಾ, ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.